ನಮ್ಮ ಮೌಲವರು ಜಾಂತಿತ್ತು ಮೌಲವರು ಪಕ್ಷದ ನಡೆಸಿದ್ರು ದೇವರು ನಡೆಸಿದ್ರು ಮತ್ತೆ ಎಲ್ಲ ಸೇನೆ ಮತ್ತೆ ಎಲ್ಲ ಭಕ್ತಾದಿಗಳು ನನ್ನೇನು ಹೇಳಕ್ಕಾಗುವುದಿಲ್ಲ ಈ ಕಾರ್ಯಕ್ರಮ ಉಜಯಾನಂದ ಅವರಿಗೆ ನಾವು ಬಹಳ ಋಣಿಯಾಗಿದ್ದೇವೆ ಪಾಲ್ಗೊಂಡು ಇಲ್ಲಿವರೆಗೆ ಬಂದು ಹನುಮಪ್ಪನ ದರ್ಶನವನ್ನು ಮಾಡಿಕೊಂಡಿದ್ದಾರೆ ರಾಮಲಕ್ಷ್ಮಣ ಸೀತಾ ಅವರಿಗೆ ಗಾ ಹಾರವನ್ನು ಹಾಕಿ ತಮ್ಮ ಭಕ್ತಿಯನ್ನು ಕೂಡ ಅವರು ನಮಗೆ ಅಭಿರತಪಡಿಸಿದ್ದಾರೆ ಅವರಿಗೆ ನಾವು ಸತ್ಕಾರ ಮಾಡಿ ಕಳಿಸುತ್ತಿದ್ದೇವೆ ಅವರು ಅರ್ಜೆಂಟ್ ಹೋಗುತ್ತದೆ ಅಂತ ಹೇಳಿಕೊಂಡು ಹೇಳ್ತಾರೆ ಹೀಗಾಗಿ ನಮ್ಮ ಭಾಗದ ಅವರಿಗೆ ವಿರುತ್ತದೆ ಅಂತ ಹೇಳಿಕೊಂಡು ಹೇಳ್ತಾ ಇದ್ದಲ್ಲಿ ಅವರಿಗೆ ಶ್ರೀ ಆಂಜನೇಯನಲ್ಲಿ ನನ್ನ ಭಕ್ತಿ ಪೂರ್ವಕವಾದ ನಮನವನ್ನು ಕಲ್ಪಿಸಿ ಇವತ್ತೆಲ್ಲ ಬಹಳ ವಿಶೇಷವಾದ ದಿನ ನಮ್ಮ ಊರಿಗೆ ನಮ್ಮ ನಗರಕ್ಕೆ ಒಂದು ಹೆಮ್ಮೆಯಾದ ದಿನ ಇವತ್ತು ಹನುಮ ಜಯಂತಿ ಈ ಹನುಮ ಜಯಂತಿ ಅಂಗವಾಗಿ ನಮ್ಮ ಗಂಧಿಯ ನಮ್ಮ ಹಿರಿಯರು ನಿವೃತ್ತ ಪ್ರಾಧ್ಯಾಪಕರು ಮಾರ್ಗದರ್ಶಕತೆ ಒಂದು ಮೂರ್ತಿ ಪ್ರತಿಷ್ಠಾನವನ್ನು ಕೂಡ ಇವತ್ತು ಇಲ್ಲಿ ನಡೆದಿದ್ದು ಇವತ್ತು ಬಹಳ ಅತ್ಯಂತ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಈ ಹನುಮ ಜಯಂತಿ ಅಂಗವಾಗಿ ಇವತ್ತು ಈ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಈ ಒಂದು ಮೆರವಣಿಗೆಯಲ್ಲಿ ನನಗೆ ಕೂಜ ಏನು ಮೂರ್ತಿಯನ್ನು ನಾವು ಮೆರವಣಿಗೆಯ ಮುಖಾಂತರ ನಾವು ಇಲ್ಲಿ ಬರಮಾಡಿಕೊಂಡ್ವಿ ತಾವೆಲ್ಲರೂ ಕೂಡ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವಕಾಶ ಮಾಡಿಕೊಟ್ಟಿರುವಂತಹ ನನ್ನ ಸಮಸ್ತ ನನ್ನ ಓಣಿಯ ನನ್ನ ಊರಿ ನನ್ನ ದೋಸೆಗಳಲ್ಲಿ ನನ್ನ ದೋಸೆಗಳಲ್ಲಿ ಎಲ್ಲ ಹುಡುಗಿಯರಿಗೆ ತಾಯಂದಿಗೆ ಯುವಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀಲಿ ಆ ಭಗವಂತ ಶ್ರೀರಾಮಚಂದ್ರ ನಮಗೆಲ್ಲರಿಗೂ ದಾರಿದೀಪವಾಗಿ ಯಾಕಂದರೆ ಶ್ರೀರಾಮಚಂದ್ರ ಅಂದರೆ ಒಂದು ಒಂದು ಶಕ್ತಿ ಇದ್ದಂತೆ ಆ ಶಕ್ತಿಯನ್ನು ನಾವೆಲ್ಲ ಅವರ ಒಂದು ಹಾದಿಯಲ್ಲಿ ನಡೆದು ಏನು ಸಾಕ್ಷಾತ್ ಶ್ರೀರಾಮಚಂದ್ರ ಇವತ್ತು ನಮ್ಮ ಊರಿಗೆ ಬಂದಂತಾಗಿದೆ ಬಹಳ ಇದೆ ಅದಕ್ಕೆ ಇವತ್ತು ಅದರ ನೇತೃತ್ವವನ್ನು ನಮ್ಮ ಗುರುಗಳು ಕುಂಕರ್ಣಿ ಗುರುಗಳು ನಮ್ಮ ಪೂಜಾ ಎಲ್ಲರೂ ಕೂಡ ಜವಾಬ್ದಾರಿಯನ್ನು ಕೈಕೊಂಡು ನಿರ್ವಹಿಸಿದ ಅವ್ರಿಗೂ ಕೂಡ ನಾನು ಹೂವಿನ ಪರವಾಗಿ ಮತ್ತೊಮ್ಮೆ ಟೀಕೆ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಹನುಮ ಜಯಂತಿಯ ಶುಭಾಶಯಗಳನ್ನು ಕೂಡ ಎಲ್ಲರಿಗೂ ಕೋರಿ ನನ್ನ ಪಾತ್ರದಲ್ಲಿ